Hi, hello, good morning. ನನ್ನ ಡೈಲಿ ಲಾಗ್ ಇದು. ಸೊ ನಂದು 4 ಡೇಸಿಂದ ಲಾಗ್ ಆಗಿರಲಿಲ್ಲ. ಸೊ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಆದ್ದರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ನನಗೆ ತುಂಬ ಬ್ಯಾಕ್ ಪೈನು ಹಾಗೆ ಹೆಡ್ಏಕ್ತು, ಹೆಡ್ ಪೈನ್ ತುಂಬ ಜಾಸ್ತಿ ಆಗಿತ್ತು. ಹಾಗಾಗಿ ಸೊ ಅದರ ಜೊತೆಲಿ ಈ ನಡುವೆ ತುಂಬ ಅಲೆ ಒಂದು 5-6 ಮಂತಿಂದ ಹಿಂಡಿ ನೋವು ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಕೆಲಸ ಮಾಡಿಬಿಟ್ಟು ಅಷ್ಟೇ ಸಾಕು, ಏನು ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ಮಾಡಬೇಕು ಅನ್ನೋಷ್ಟು. ಸೊ ಹಾಗಾಗಿ ಇದು ಮಂಗಳವಾರದ್ದು ಲಾಗು. <laughs> ಸೊ ಮಂಗಳವಾರದಿಂದನೂ ನಾನು ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ನಂದು ಡೈಲಿ ಲಾಗ್ ನೋಡಿ, ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಸೊ ಹೆಣ್ಮಕ್ಳು ಅನ್ನೋದೇ ಏನಾದರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಇಲ್ಲಿ ಮಾತ್ರ ನಾನು ಕ್ಲೀನ್ ಮಾಡಬಾರ್ದು, ಅಯ್ಯೋ ಬೇಡ ಇವತ್ತು ಆಗಲ್ಲ ಅಂದ್ಕೊತೀನಿ. ಬಟ್ ಆದರೆ ಈಗ ಮನಸ್ಸು ಸಮಾಧಾನ ಆಗೋದಿಲ್ಲ. ಆ ಧೂಳು ಅದೆಲ್ಲ ನೋಡಿದ್ರೆ ಅಯ್ಯೋ ಹೆಂಗಪ್ಪ ಅದನ್ನು ಮತ್ತೆ ಕ್ಲೀನ್ ಮಾಡದೇ ಇರೋದು ಅಂತ ಅನ್ನಿಸ್ತಿರ್ತೈತೆ. ಮತ್ತು ಇದು ಪೂಜೆ ಎಲ್ಲ ಮಾಡೋದಕ್ಕೂ ನನಗೊಂಥರ ಸಮಾಧಾನ ಆಗೋದಿಲ್ಲ. ಇಲ್ಲಿ ಹೊಸ್ಲೆಲ್ಲ ತೊಳಿತೀನಲ್ಲ, ಆಗ ಧೂಳು ನೋಡಿದ್ರೆ ಬಾಗಿಲು ಮೇಲೆಲ್ಲ, ಯಾಕಂದರೆ ರೋಡ್ ಸೈಡ್ ಮನೆ ಒಂದೊಂದು ಸಲ ಅನ್ಸುತ್ತೆ ಈ ರೋಡ್ ಸೈಡ್ ಮನೆ ಯಾಕಾದರೂ ಮಾಡಿದ್ವು ಅಂತ ಅನಿಸುತ್ತೆ. ಬಟ್ ಏನಂತಂದರೆ ನಮ್ಗೆ ನಿಯರೆಸ್ಟಾಗಿ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಹೇಳಬೇಕು ಅಂತಂದರೆ ನಾವು ಬ್ಯಾಂಗ್ಳೂರಿಗೆ ಬಂದು 16 ಇಯರ್ಸ್ ಆಯಿತು. ಸೊ 16 ವರ್ಷದಿಂದ ನಾವು ಮನೆ ಖಾಲಿ, ಎರಡೇ ಮನೆ. ಫಸ್ಟು ನಾವು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದಾಗ ಒಂದು ಸಣ್ಣ ಪುಟಾಣಿ ಮನೆ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದು ಸೀಟ್ ಮನೆಯಲ್ಲಿದ್ದು. ಸೊ ಅದಾದಮೇಲೆ ನನ್ನಿಬ್ಬರು ಮಕ್ಕಳು ಡೆಲಿವರಿ ಬಾಣಿತನ ಅಲ್ಲೇ ಅದೇ ಸೀಟ್ ಮನೇಲೇ ಮಾಡಿಕೊಂಡು. ಆ್ಯಕ್ಚುಲಿ ಇನ್ನೊಂದು ಏನಂತಂದರೆ ನಮ್ಮ ಗೊಂಬೆ ಡೆಲಿವರಿ ನನ್ನ ಮನೇಲೇ ಡೆಲಿವರಿ <laughs> ಮಾಡಿಸ್ಕೊಂಡಿದ್ದೆ. ಸೊ ಹಾಗಾಗಿ ಸಾಕು ಅಂತೇಳಿ ಆಮೇಲೆ ತಮ್ಮ ಬಂದ ಅಂತೇಳಿ ಜಾಗ ಸಾಲೋದಿಲ್ಲ. ಅದು ನಮ್ಮದು ಸೀಟ್ ಮನೆ ಇದ್ದಿದ್ದು ಹಾಲು ಕಿಚನ್ ಅಷ್ಟೇ ಇದ್ದಿದ್ದು. ಹಾಗಾಗಿ ಜಾಗ ಮಲಗೋದಕ್ಕೆ ಜಾಗ ಸಾಲಲ್ಲ ಅಂತೇಳಿ ಅದರ ಆಪೋಸಿಟ್ಟೇ ಒಂದು ಮೋಲ್ಡ್ ಮನೆ ಮಾಡ್ದೋ. ಸೊ ಅಲ್ಲಿ ಅದಾದಮೇಲೆ ಅದು ಫಸ್ಟ್ ಕೊರೋನಾದಲ್ಲಿ ಆ ಬಿಲ್ಡಿಂಗ್ ಮನೆ ಒಡೆದು ಅವ್ರ ಮನೆ ಓನಿಗೆ ಕಟ್ಕೊತೀವಿ ಅಂತ ಹೇಳಿದ್ಮೇಲೆ ಪಕ್ಕದಲ್ಲೇ ಒಂದು ಮನೆ ಖಾಲಿ ಆಯಿತು. ಸೊ ಇಲ್ಲಿದ್ದವ್ರು ಸುಮಾರು ಜನ ಇಲ್ಲಿ ಬಂದಾಗಿಂದ ಒಂದೇ ನಮಗೇನಂದರೆ ಸ್ಕೂಲು, ಬಸ್ ಸ್ಟಾಪು ಎಲ್ಲದಕ್ಕೂ ನಿಯರೆಸ್ಟಾಗಿದೆ. ಹಂಗಾಗಿ ನಮಗೆ ಏರಿಯಾ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸೊ ನಾವು ಸ್ವಲ್ಪ ದಿನ ಇದು ಚಿಲ್ಲರೆ ಅಂಗಡಿ ಮಾಡಿದ್ದರಿಂದ ಸೊ ಗೊತ್ತಿರೋ ಜನಗಳೆಲ್ಲ ತುಂಬ ಪರಿಚಯ ಇದ್ರು. ಸೊ ಈ ಮನೆ ಓನರು ನಮಗೆ ತುಂಬ ಪರಿಚಯ ಇದ್ದರಿಂದ, ಯಾಕಂದರೆ ಜನ ಜಾಸ್ತಿ ಇದ್ದರೆ ಯಾರೂ ಬಾಡಿಗೆ ಕೊಡೋದಿಲ್ಲ ಬೆಂಗಳೂರು ಸಿಸ್ಟಮು. ಸೊ ನನ್ನ ಮಕ್ಳದ್ದು ಎಕ್ಸಸೈಸ್ ನಡೀತಾ ಇದೆ, ಒಬ್ಬಳು ಸೈಕ್ಲಿಂಗ್, ಒಬ್ಬಳು ಸ್ಕಿಪ್ಪಿಂಗ್ ಹೋಗ್ತಿದ್ದಾಳೆ. ಇಲ್ಲಿ ನಂದು ಮನೆ ಬಾಗಿಲೆಲ್ಲ ಕ್ಲೀನಿಂಗ್ ಮಾಡಿ ಲಾಸ್ಟಿಗೆ ಅವ್ರದ್ದು ಸ್ಕಿಪ್ಪಿಂಗು ಸೈಕ್ಲಿಂಗ್ ಆದಮೇಲೆ ನಾನು ಇಲ್ಲಿ ರಂಗೋಲಿ ಹಾಕ್ತೀನಿ. ಯಾಕಂದರೆ ಮತ್ತವರೆಲ್ಲರೂ ಹಾಳು ಮಾಡಿಬಿಡ್ತಾರೆ ರಂಗೋಲಿ ಅಂತೇಳಿ. ಸೊ ಇವತ್ತಿನ ಟಿಫನ್ನಿಗೆ ಟೊಮೆಟೊ ರೈಸ್ ಮಾಡೋಣ ಅಂತ ಹೇಳಿ, ನಮ್ಮ ಅಮ್ಮಗಂತೂ ತುಂಬ ಇಷ್ಟ, ಬೇಗನೂ ಆಗುತ್ತೆ. ಸೊ ಏನು ಅಷ್ಟಿದಿಲ್ಲ, ನಾನು ಟೊಮೆಟೊ ನೋಡಿ ಪೇಸ್ಟ್ ಮಾಡಿಟ್ಟು ಈರುಳ್ಳಿ ಮತ್ತು ಕರಿಬೇವು ಒಗ್ಗರಣೆಗೆ ಇಟ್ಟಿದ್ದೀನಿ, ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ.
ಸೊ ಇಲ್ಲಿ ಒಗ್ಗರಣೆಗೆ ನಾನು ಕಡಲೆಬೇಳೆ ಹಾಕಿಲ್ಲ, ಮಾವನಿಗೆ ಆಗೋದಿಲ್ಲ ಅಂತೇಳಿ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹೆಸ್ರುಬೇಳೆ ಹಾಕಿದ್ದೀನಿ. ಆಮೇಲೆ ಜೀರಿಗೆ, ಸಾಸಿವೆ, ಅದಾದಮೇಲೆ ಈರುಳ್ಳಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಮೂರು ಒಂದೇ ಒಟ್ಟಿಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಅದು ಎಣ್ಣೆಲೆಲ್ಲ ಕ್ಲೀನಾಗಿ ಎಲ್ಲ ರೋಸ್ಟ್ ಆಗುತ್ತೆ, ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಫಸ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿಲ್ಲ, ಉದ್ದಿನಬೇಳೆ, ಹೆಸ್ರುಬೇಳೆ ಇದಾದಮೇಲೆ ಹಾಕ್ತೀನಿ. ಸೊ ಇಲ್ಲಿ ನೋಡಿ, ರುಬ್ಬಿರೋ ಪೇಸ್ಟ್ ಹಾಕ್ಬಿಟ್ಟು ಮಸಾಲೆ ಐಟಮು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಆಮೇಲೆ ಈ ಪೆಪ್ಪರ್ ಪೌಡ್ರು, ಸ್ವಲ್ಪ ಇಂಗು, ಆಮೇಲೆ ಜೀರಿಗೆ ಪುಡಿ, ಇಷ್ಟೇ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಇಂಗು, ಜೀರಿಗೆ ಪುಡಿ, ಪೆಪ್ಪರ್ ಪೌಡ್ರು, ಆಮೇಲೆ ಟರ್ಮರಿ ಅರಿಶಿನ ಪುಡಿ. ಇದೆಲ್ಲ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಫುಲ್ಲು ಅದು ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಆಮೇಲೆ ಇದೆಲ್ಲ ಮಸಾಲೆ ಐಟಮ್ ಹಾಕಾದಮೇಲೆ ನೋಡಿ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಗ್ರೇವಿ ಚೆನ್ನಾಗಾಗಿದ್ದು ಬಿಸಿ ರೈಸಿಗೆ. ಆಮೇಲೆ ನಾವು ಇದು ಚಪಾತಿ ಇದೆಲ್ಲ ಮಾಡ್ಕೊತೀವಲ್ಲ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ ಒಂಥರ. ದೋಸೆ, ಚಪಾತಿ ಇದಕ್ಕೂ ಚೆನ್ನಾಗಿರುತ್ತೆ ಈ ಥರ ಗ್ರೇವಿ ಥರ ಮಾಡಿಕೊಂಡು. ಇದಕ್ಕೆ ಒಂದೆರಡು ಸ್ವಲ್ಪ ಪನ್ನೀರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೆಟೊ ಜೊತೆಗೆ ಪನ್ನೀರ್ ಗ್ರೇವಿ ಥರ ಆಗಿರುತ್ತೆ. ಸೊ ನೋಡಿ ಇಲ್ಲಿ ರೈಸ್ ಎಲ್ಲ ರೆಡಿ ಇದೆ. ನಾನು ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳಿ ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ಸೊ ಇಲ್ಲಿ ನಾನು ಒಂದು ಸಣ್ಣ ಕಪ್ಪಷ್ಟು ಮೊಸರು ಹಾಕ್ತಿದ್ದೀನಿ ನೋಡಿ. ಮೊಸರು ಚೆನ್ನಾಗಿರುತ್ತೆ, ಮೊಸರು ಜಾಸ್ತಿ ಹಾಕಿದ್ರೆ ಗ್ರೇವಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮಶ್ರೂಮು, ಪನ್ನೀರು ಅಥವಾ ವೆಜಿಟೇಬಲ್ ಏನು ಹಾಕಿದ್ರು ಗ್ರೇವಿ ಥರ ಮಾಡ್ಕೊಬೇಕು ಅಂತಂದರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಇದೇ ಥರ ಟೊಮೆಟೊ ಬರೀ ಈ ಥರ ಮಾಡ್ಕೊಂಡು ಟೊಮೆಟೊ ರೈಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಎಕ್ಸ್ಟ್ರಾ ನಾವು ಪನ್ನೀರು, ಮಶ್ರೂಮು ಅಥವಾ ವೆಜಿಟೇಬಲ್ಸು ಈ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ ನಾನು. ಆಲ್ರೆಡಿ ಮಾಡಿದ್ದೀನಿ, ಪನ್ನೀರು ಹಾಕಿ ಪನ್ನೀರ್ ಮಾಡಿದ್ದೀನಿ, ಮತ್ತು ಮಶ್ರೂಮು ಮಾಡಿದ್ದೀನಿ, ಮತ್ತು ವೆಜಿಟೇಬಲ್ಸು ಇದೊಂಥರ ಕುರ್ಮಾ ಟೈಪು ಅಥವಾ ಗ್ರೇವಿ ಟೈಪ್ ಯಾವ ಥರನಾದರೂ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಅಮ್ಮಗಂತೂ ತುಂಬ ಇಷ್ಟ ಈ ಟೊಮೆಟೊ ರೈಸು. ಇಲ್ಲಿ ತಿಂಡಿ ಇವತ್ತು ತಿನ್ಸೋಕ್ಕಾಗಲಿಲ್ಲ, ಅಮ್ಮಗೆ ತಲೆ ಬಾಚಿದೆ ಅಂತ ಗೊಂಬೆ ಇಟ್ಟಿದ್ರು. ಸೊ ನಮ್ಮಲ್ಲಿಬ್ಬರು ನಮ್ಮ ಸುಂದರಿದಿರಿಬ್ಬರು ಸ್ಕೂಲಿಗೆ ಹೊರಟರು. ಅವ್ರು ಹೊರಟಾದ್ಮೇಲೆ ನಂದಿಲ್ಲಿ ಫ್ರೆಶ್ ಅಪ್ ಎಲ್ಲ ಮುಗೀತು.
ಸೊ ನಾನು ಫ್ರೆಶ್ ಅಪ್ ಮುಗಿದ್ಮೇಲೆ ಪೂಜೆದಿರುತ್ತಲ್ವ, ಚಳಿ ಇರೋದ್ರಿಂದ ನನಗಂತೂ ಚಳಿ ತಡೆಯೋದಕ್ಕಾಗಲ್ಲ. ಸೊ ಜರ್ಕಿನ್ ಹಾಕ್ಕೊಂಡೇ ಇದ್ದೀನಿ. ಸ್ನಾನ ಮಾಡಿ ಪೂಜೆ ಮುಗಿಸಿ ಸೊ ನಾವಿಲ್ಲಿ ತಿಂಡಿ ತಿಂದು, ಸೊ ಇದು ನೈಟು ಡಿನ್ನರಿಗೆ ತುಂಬ ಮಟನ್ ತೊಗೊಂಬಂದಿದ್ದೆ, ಚಾಪ್ಸ್ ಮಾಡೋಣ ಅಂತೇಳಿ. ಸೊ ನಾನು ಆಲ್ರೆಡಿ ಒಂದು ಸಲ ಮಾಡಿದ್ದೆ. ಸೊ ಇವತ್ತು ನಿಮ್ಮ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಚಾಪ್ಸ್ ಮಾತ್ರ ಸೂಪರಾಗಿತ್ತು. ಸೇಮ್ ನಾವು ಮಿಲ್ಟ್ರಿ ಹೋಟ್ಲಲ್ಲಿ ಹೋಗಿ ತಿನ್ನೋ ಥರ ಟೇಸ್ಟ್ ಬಂದಿತ್ತು. ನಮ್ಮ ಮನೇಲಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದಿದ್ರು. ಸೊ ನೋಡಿ ಏನೇನು ಬೇಕಿದ್ದಕ್ಕೆ, ಮೆಂತ್ಯ ಸೊಪ್ಪು, ಸಾರಿ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು. ಸೊ ಇಲ್ಲಿ ಫಸ್ಟು ಮಟನ್ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಸಾಲೆ ಆಮೇಲೆ ತೋರಿಸಂತೀನಿ. ನೋಡಿ ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿ ಸ್ವಲ್ಪ ಜಜ್ಜಿಕೊಂಡು ನಾನು ಒಗ್ಗರಣೆ ಮಾಡ್ತೀನಿ. ಈರುಳ್ಳಿ ಹಾಗೆ ಹೆಚ್ಕೊಂಡು ಹಾಕ್ತೀನಿ. ಸೊ ಇಲ್ಲಿ ಮತ್ತೆ ಸ್ವಲ್ಪ ಕಸ್ತೂರಿ ಮೆಂತ್ಯ, ಆಮೇಲೆ ಕರಿಬೇವು. ಸೊ ನಾವು ಹೊರಗಡೆ ಹೋಗಿ ಹೋಟ್ಲಲ್ಲಿ ಕೊಟ್ಟು ತಿನ್ನೋದ್ರ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಡು ಹೆಲ್ತಿ ಫುಡ್ ತಿಂದರೆ ಚೆನ್ನಾಗಿರುತ್ತೆ. ಸೊ ಸುಮಾರು ಜನ ಕೇಳ್ತಾ ಇರ್ತಾರೆ, ನಿಮಗೆ ನಿಮ್ಮ ಮನೇಲಿ ಎಷ್ಟು ನಾನ್ ವೆಜ್ ತಿಂತೀರಾ, ಆದರೂ ನಿಮ್ಮ ಬಾಡಿ ಯಾವ ಥರ ಇದು ಮಾಡ್ಕೊತೀರಂತ. ಸೊ ನಾನ್ ವೆಜ್ ತಿಂತೀವಿ ಅಂದ್ಬಿಟ್ಟು ನಾವು ತಿಂತೀವಿ. ಆ್ಯಕ್ಚುಲಿ ನಮಗೆ ವಾರದಲ್ಲಿ ನಮಗೆ ತಿಂತಾನೆ ಇರ್ತೀವಿ ನಾನ್ ವೆಜ್ಗೆ ಏನಂತ ಸಂಡೇ ಅಂತಲೇ ಇಲ್ಲ. ಸಂಡೇ ಮತ್ತು ಭಾನುವಾರ ಇರ್ಬೋದು, ಮಂಗಳವಾರ ಇರ್ಬೋದು, ಅಥವಾ ಬುಧವಾರ ಇರ್ಬೋದು, ಮಾಡ್ಕೊಂಡು ತಿಂತಿರ್ತೀವಿ. ಬುಧವಾರ ರೇರು, ನಾವು ಮಾಡೋದು ಕಮ್ಮಿ. ಯಾಕಂದರೆ ಮಾಡಿದ್ರೆ ಉಳ್ಕೊಂಬಿಡುತ್ತೆ, ಮತ್ತು ಗುರುವಾರಕ್ಕೆ ಇದಾಗುತ್ತೆ ಅಂತೇಳಿ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು. ಸೊ ನೋಡಿ ಇಲ್ಲಿ ಇದು ಕರಿಬೇವು ಮತ್ತು ಕಸ್ತೂರಿ ಮೆಂತ್ಯ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಈಗ ಮಟನ್ ಒಗ್ಗರಣೆ ಮಾಡ್ಕೊತೀನಿ. ಸೊ ಈ ಥರ ಮಾಡ್ಕೊಂಡು ನಾವು ಮಟನ್ ಒಗ್ಗರಣೆ ಮಾಡಿ, ಸೊ ಮಟನ್ ಚೆನ್ನಾಗಿ ನೀರು ಬಿಡೋವರೆಗೂ ಒಗ್ಗರಣೆ ಮಾಡಬೇಕು. ಸೊ ಇಲ್ಲಿ ನನ್ನ ಮಗಳಿಗೂ ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ವಿಡಿಯೋ ಏನೇನೋ ಮಾಡಿಬಿಟ್ಟಿದ್ದಾಳೆ. ಸೊ ನಾನು ಸ್ವಲ್ಪ ಎಡಿಟ್ ಮಾಡಿದೆ, ಆದರೂ ಸ್ವಲ್ಪ ಸ್ವಲ್ಪ ಅವಳು ವಿಡಿಯೋ ಮಾಡಿದ್ರೆ ಆ ಥರ ಮಾಡಿದ್ದಾಳೆ, ಮೊಬೈಲು ಸರಿಯಾಗಿ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ. ಸೊ ಇಲ್ಲಿ ಚಾಪ್ಸ್ಗೆ ಅಂತೇಳಿ ನಮ್ಗೆ ಹೋಟೆಲಲ್ಲೆಲ್ಲ ಚಾಪ್ಸ್ ಅಂದರೆ ದೊಡ್ಡ ದೊಡ್ಡ ಪೀಸ್ ಇರುತ್ತೆ. ಸೊ ಮನೆಯಲ್ಲಿ ನಮ್ಗೆ ಆ ಥರ ಬೇಡ ಅಂತ ಹೇಳ್ಬಿಟ್ಟು ನಾನೇ ಸ್ವಲ್ಪ ಇದು ಮಾಡಿದೆ. ಮಂಜು ದಪ್ಪ ದಪ್ಪನೇ ಹಾಸ್ಕೊಂಬಂದು, ಇದು ಮಾತ್ರ ನನಗೆ ಫೇವ್ರೆಟ್ಟು ನಲ್ಲಿ ಮೂಳೆ. ಸೊ ಹಾಗಾಗಿ ಅದು ನಂಗೆ ದಪ್ಪನೇ ಹಾಸ್ಕೊಂಬಂದಿರ್ತಾರೆ, ಅದು ಮಟನ್ ಏನೂ ತೆಗ್ಸೋದಿಲ್ಲ. ಸೊ ನಾನು ಮಟನ್ ಜಾಸ್ತಿ ಅದೊಂದೇ, ಹಾಗಾಗಿ ನಲ್ಲಿ ಮೂಳೆ ಅಂತ ಹಾಕ್ಸೇ ಹಾಕ್ಸಿರ್ತಾರೆ. ಮಟನ್ ತಿನ್ನೋದು ಕಮ್ಮಿ, ನಲ್ಲಿ ಮೂಳೆ ಹಿಡ್ಕೊಂಡೇ ಕುತ್ಕೊತಾಳೆ ಅಂತ ಹೇಳ್ಬಿಟ್ಟು ನಲ್ಲಿ ಮೂಳೆ ಹಾಕ್ಸ್ಬಿಡ್ತಾರೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಇಲ್ಲಿ ನೋಡಿ ಮಟನ್ ಒಗ್ಗರಣೆ ಹಾಕಿದ್ದೀನಿ. ಸೊ ನಾವು ಮಟನ್ ಒಗ್ಗರಣೆ ಮಾಡಿದಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಬಿಟ್ಟು, ಸೊ ನೋಡಿ ಮಟನ್ ಹಾಕ್ತಿದ್ದಾಗೆ ಹಾಗೆ ಸ್ವಲ್ಪ ಕುಕ್ಕರ್ಗೆ ಹಂಗೆ ಇದು ಮಾಡ್ತು. ಹಾಕ್ಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿದ್ರೆ ಈ ಥರ ಎಲ್ಲ ಕಚ್ಕೊಳ್ಳೋದಿಲ್ಲ. ನಾನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ತಿದ್ದೆ, ಯಾಕಂದರೆ ಮಕ್ಕಳು ಸ್ವಲ್ಪ ಅಲ್ಲೂ ಮಕ್ಕಳದು ನೋಡ್ಬೇಕು ಇಲ್ಲೂ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು.
ಇದಕ್ಕೆ ನೋಡಿ, ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ರೆ ಚೆನ್ನಾಗಿ ನೀರು ಬಿಟ್ಕೊಡುತ್ತೆ. ಮಟನಲ್ಲೆಲ್ಲ ನೀರಿನ ಅಂಶ ಹೋದ್ಮೇಲೆ ಮಸಾಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಈ ಮಟನ್ ನೀರು ಮತ್ತು ನಾವು ಹಾಕೋ ನೀರು ಎಲ್ಲ ಒಂಥರ ಅಷ್ಟು ಟೇಸ್ಟಿ ಬರೋಲ್ಲ. ನಮಗೆ, ನನ್ನ ಪರ್ಸ್ನಲಿ ನನಗೆ ಇಷ್ಟ ಆಗೋದಿಲ್ಲ ಆ ಥರ. ಸೊ ನಾವು ನಮ್ಮ ಮನೇಲಿ ಈ ಥರನೇ ಮಾಡೋದು. ನಮ್ಮ ಮನೇಲಿ ನಮ್ಮಮ್ಮನೂ ಅಷ್ಟೇ ಇದೇ ಥರ ಮಾಡೋದು. ಸೊ ನಮ್ಮಮ್ಮ ಅಂತೂ ಹೇಳ್ತಾನೆ ಇರ್ತಾರೆ ನಮ್ಮ ಮನೆ ಒಂದು. ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನಗೇನು ಅಡುಗೆನೇ ಬರ್ತಿರಲಿಲ್ಲ ಸೀರಿಯಸ್ಸಾಗಿ. ನಾನು ಸ್ಕೂಲು ಕಾಲೇಜು ಇಷ್ಟೇ. ನಮ್ಮಮ್ಮ ಅಂತಾರೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ಯಾ ಬೇಬಿ ನೀನು ಅಂತ. ಸೊ ಮದುವೆ ಆದಮೇಲೆಲ್ಲ ಆಟೋಮೆಟಿಕ್ಲಿ ಅದೇ ಬಂದ್ಬಿಡುತ್ತೆ. ಸೊ ಇಲ್ಲಿ ಮಸಾಲೆಗೆ ನೋಡಿ, ಈರುಳ್ಳಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೊತಿದ್ದೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆಗೆ ಬ್ರೌನ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಒಂದು ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ನೋಡಿ ಇಲ್ಲಿ ನಾನು ಈ ಸೋಂಪು, ಮೆಣಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಗಸಗಸೆ ಎಣ್ಣೆಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಾದಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಸೋಂಪು, ಮೆಣಸು, ಚಕ್ಕೆ, ಲವಂಗ, ಗಸಗಸೆ ಇದಿಷ್ಟು ಆಮೇಲೆ ಫ್ರೈ ಅದು ಆಮೇಲೆ ಈರುಳ್ಳಿ ಫ್ರೈ ಆದಮೇಲೆ ನೆಕ್ಸ್ಟ್ ಹಾಕ್ಕೊತಿರೋದು ನಾನು. ಸೊ ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು, ಯಾಕಂದರೆ ಎಣ್ಣೆ ಗಸಗಸೆ ಸ್ವಲ್ಪ ಸಿಡಿಯುತ್ತೆ, ಕೈಗೆಲ್ಲ ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು 2 ಏಲಕ್ಕಿನೂ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು 2-3 ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಅದು ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಕೊಬೋದು. ನಾನು ಯೂಶ್ವಲಿ ಯಾವುದೇ ಒಂದು ನಾನ್ ವೆಜ್ ಸಾಂಬಾರು ಮಾಡಿದ್ರೆ ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ ಅದು ಫ್ಲೇವರು. ಸೊ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಸೋಂಪು, ಶುಂಠಿ, ಗಸಗಸೆ, ಆಮೇಲೆ ಏಲಕ್ಕಿ, ಚಕ್ಕೆ, ಲವಂಗ ಎಷ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಿದೆ. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನೆಕ್ಸ್ಟ್ ಏನು ಅಂತ ನೋಡಿ, ದೊಡ್ಡ ಬಾಣಲೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ಒಂದೇ ಸಲ ಫ್ರೈ ಮಾಡ್ಕೊಬೋದು. ಸೊ ನಾನು ಸ್ವಲ್ಪ ಚಿಕ್ಕದು ಇಟ್ಕೊಂಡಿರೋದ್ರಿಂದ ಫಸ್ಟ್ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದ್ಸಲ ಗ್ರೈಂಡ್ ಮಾಡ್ಕೊಳ್ಳೋಕೆ ಹಾಕ್ಕೊತೀನಿ. ಸೊ ನೋಡಿ, ನೆಕ್ಸ್ಟ್ ಇಲ್ಲಿ ಆದರೆ ಅದೇ ಇದಕ್ಕೇ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊತೀನಿ ನಾನು.
ಸೊ ಇಲ್ಲಿ ಸಬ್ಬಸಿಗೆ ರೆಡಿ ಮಾಡಿಟ್ಟಿದ್ದೀನಿ, ಇನ್ನು ಮಧ್ಯಾಹ್ನ ಕೊಟ್ಟಿಲ್ಲ. ಸೊ ಇದು ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನ. ಇದು ಅದೇ ಇದು ಏನು ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಆದಮೇಲೆ ಕೊನೆಗೆ ನಾನು ಎತ್ತಿಟ್ಟಿರೋ ಟೈಮಲ್ಲಿ ಒಂದು ಇಡೀ ಕೊತ್ತಂಬರಿ, ಇಡೀ ಪುದೀನ ಹಾಕಿ, ಯಾಕಂದರೆ ಬೇಗ ಎಣ್ಣೆಲಿ ಮಗ್ಕೊಂಬಿಡುತ್ತೆ ಅದು. ಹಾಗಾಗಿ ಕೊನೆಯಲ್ಲಿ ಹಾಕ್ತೀನಿ. ಅದಾದಮೇಲೆ ಎರಡು ಟೊಮೆಟೊ. ಸೊ ಇದೆಲ್ಲ ಫಸ್ಟ್ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಾದಮೇಲೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಈ ಕೊತ್ತಂಬರಿ ಪುದೀನ ಜೊತೆ ಟೊಮೆಟೊನ ಹಾಕಿದ್ರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಸೊ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಸಾಲೆ, ಇಷ್ಟೇ ಸೇಮ್ ಮಸಾಲೆ ನೀವು ಎಲ್ಲರೂ ಈ ಥರ ಮಾಡ್ತಿರೋ ಒಂದು ಸಲ ಟ್ರೈ ಮಾಡಿ ನೋಡಿ, ಸೇಮ್ ನಾವು ಅಂಗಡಿಯಲ್ಲಿ ಹೋಟ್ಲಲ್ಲಿ ಟೊಮೆಟೊ, ಸೊ ಇದು ನೋಡಿ, ಇದು ನೋಡಿ, ಖಾರದ ಪುಡಿ, ಇದು ಖಾರ ಮೆಣಸಿನ್ಕಾಯಿ. ಸೊ ಇದು ನೋಡಿ, ಮೆಣಸಿನ್ಕಾಯಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಇದಾಕಿ ಸಬ್ಬಕ್ಕಿ, ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಫ್ಲೇವರೇ ಒಂಥರ ಟೇಸ್ಟ್ ಚೆನ್ನಾಗಿ ಬಂದಿತ್ತು ನಿಜ. ಸೇಮ್ ನಾವು ಮಿಲಿಟ್ರಿ ಹೋಟ್ಲಲ್ಲಿ ಯಾವ ಥರ ಚಾಪ್ಸ್ ಸಿಕ್ಕುತ್ತೋ ಸೇಮ್ ಅದೇ ಟೈಪು. ನೀವು ಇಷ್ಟೇ, ಇನ್ನೇನು ಇದೇ ಥರ ಮಾಡ್ಕೊಂಡು ತಿಂದು ನೋಡಿ, ಸೇಮ್ ಟೇಸ್ಟ್ ಬರುತ್ತೆ. ಆ್ಯಕ್ಚುಲಿ ನಾನು ಈ ಒಂದು ಇದನ್ನು ನಾನು ಅಡುಗೆ ಪ್ರೋಗ್ರಾಮಲ್ಲೇ ನೋಡಿದ್ದು. So Rajanna military hotel, so ಅದರಲ್ಲಿ ಅವರು ಕಲರ್ಸ್ ಕನ್ನಡದಲ್ಲಿ ಒಂದ್ಸಲ ಯಾವಾಗಲೂ ತೋರಿಸಿದ್ರು. ಸೊ ಇದನ್ನು ಇದನ್ನು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಟೊಮೆಟೊ ನೋಡಿ ತುಂಬ ಫ್ರೈ ಆದಮೇಲೆ ಟೇಸ್ಟ್ ಮಾತ್ರ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಸ್ವಲ್ಪ ಇದು ಎಣ್ಣೆಲಿ ಬೆಂದಿರ್ತಾರಲ್ಲ, ಕಾಳು ಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ ಹಾಕಿದ್ದೀನಿ, ಪೆಪ್ಪರ್ ಇವೆಲ್ಲ ನಾನು ಫಸ್ಟ್ ಒಂದ್ಸಲ ಟ್ರೈ ಮಾಡಿದ್ದು. ಎಲ್ಲ ಅಷ್ಟೇ. ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಆದಮೇಲೆ ಸೊ ಇಲ್ಲಿ ನಾನು ಮಸಾಲೆ ಆಲ್ರೆಡಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾನೆ ಇರಲಿ.
ಚೆನ್ನಾಗಿ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಎಣ್ಣೆಲೆ ಎಲ್ಲ ಸೊಪ್ಪು ಒಂಥರ ಆಲೆ ಸ್ವಲ್ಪ ಸ್ವಲ್ಪ ಅರ್ಧ ಬರ್ಧ ಬೆಂದಿರೋ ಥರ ಇದೆ ನೋಡಿ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ, ಟೊಮೆಟೊ, ಕೊತ್ತಂಬರಿ, ಪುದೀನ, ಕಾಯಿ, ಕಡಲೆ ಒಂದು ಸಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು. ಎಣ್ಣೆಲೆಲ್ಲ ಫುಲ್ ಫಸ್ಟ್ ಎಣ್ಣೆಲೆಲ್ಲ ಮಸಾಲೆ ಫ್ರೈ ಮಾಡ್ಕೊಂಡು ಅದನ್ನು ಒಂದು ಸಲ. ಸೊ ಇದಕ್ಕೆ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆಲ್ರೆಡಿ ಮಟನಲ್ಲೆಲ್ಲ ಎಣ್ಣೆ ಬಿಟ್ಟಿದೆ ನೋಡಿ, ಮಸಾಲೆ ಹಾಕಿದ್ದೀನಿ. ಸೊ ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಂಡಿದ್ದು ಮಸಾಲೆ ಹಾಕಿದ್ದೀನಿ. ಇಲ್ಲಿ ನಾನು 1 kg mutton ತೊಗೊಂಡಿರೋದು ಚಾಪ್ಸಿಗೆ. ಸೊ ಯಾಕಂದರೆ 1 2 ಟೈಮ್ಸ್ ಆಗುತ್ತೆ. ಮಿಕ್ಕಿದ್ರೆ ಇವತ್ತು ಮಂಗಳವಾರ ಆಗಿರೋದು, ಮಂಗಳವಾರ ಅಲ್ವ ಮಾಡಿದ್ದು. ಸೊ ಏನಾದರೂ ಉಳ್ಕೊಂತು ಅಂತಂದರೆ ಒನ್ ಟೈಮ್ಗೆ ಆಗೋದಿಲ್ಲ, ಯಾಕಂದರೆ ನೈಟ್ ಮಾಡಿಕೊಟ್ರು ಬೆಳಗ್ಗೆನೇ ಮಾಡಿದರೆ 2 ಟೈಮ್ ಖಾಲಿ ಆಗಿರೋದು. ಸೊ ಮಂಗಳವಾರ ನೈಟ್ ಮಾಡಿದ್ದು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಾಗಿದೆ, ಆ ಘಮ ಘಮ ಅಂತಿತ್ತು. ಇಲ್ಲಿ ನೋಡಿ, ಇದಕ್ಕೆ ಈಗ ಧನ್ಯದ ಪುಡಿ ಹಾಕ್ತೀನಿ. ಒಂದು 4 ಟೇಬಲ್ ಸ್ಪೂನ್ ಧನ್ಯದ ಪುಡಿ. ನಿಮಗೆ ಯಾವ ಥರ ಬೇಕು ಆ ಥರ ನೋಡಿಕೊಂಡು ಧನ್ಯದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲೊಂದು 4 ಟೇಬಲ್ ಸ್ಪೂನ್ ಧನ್ಯದ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮನೆ ಹೋಮ್ ಮೇಡು ಪುಡಿನೇ ಇದು. ನೋಡಿ, ಎಷ್ಟು ಚೆನ್ನಾಗಿ ಗ್ರೀನಾಗಿ ಬಂದಿದೆ. ಈ ಸೊಪ್ಪು ಹಾಕೋದೇ ಒಂದು ಟೇಸ್ಟು ನಮಗೆ. ಮಸಾಲೆ ನಾರ್ಮಲ್ ಮಸಾಲೆನೇ. ಸೊ ಈ ಸೊಪ್ಪು ಹಾಕ್ತೀವಲ್ಲ, ಇದೇ ಟೇಸ್ಟ್ ಕೊಡೋದು. ಈ ಸಬ್ಸಿಗೆ ಸೊಪ್ಪು ಮತ್ತು ಈ ಪಾಲಕ್ ಸೊಪ್ಪೇ ಈ ಚಾಪ್ಸಿಗೆ ಟೇಸ್ಟ್ ಕೊಡೋದು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬಂದಿತ್ತು ಅಂತ ಹೇಳಿ ಸೊ ನನಗೆ ಕಾಮೆಂಟ್ ಮಾಡಿ. ಸೊ ಯಾರ್ಯಾರು ಇನ್ನೂ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇದೊಂದು ಸಲ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ, ನನ್ನ ಯಾವ ಥರ ಟೇಸ್ಟ್ ಇತ್ತು ಅಂತಲೇ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನನಗೆ ಯಾವ ಥರ ಬಂದಿತ್ತು ಅಂತ ಕಾಮೆಂಟ್ ಮಾಡಿ. ಸೊ ನಾನು ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನನಗೆ ತುಂಬ ದಿನದಿಂದ ಇತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಹೇಳಿ, ಸೊ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಇನ್ನು ಮಾಡ್ತಾಯಿದ್ದೀನಿ. ಸೊ ಏನಾದರೂ ಚೇಂಜಸ್ ಆಗಬೇಕಾ ಅಥವಾ ಯಾವ ಥರ ಬರ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇಲ್ಲಿ ಕೊನೆಗೆ ಮಸಾಲೆ ಎಲ್ಲ ಹಾಕಿ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ನಿಮಗೆ ಗ್ರೇವಿ ಯಾವ ಥರ ಬೇಕು. ಮತ್ತು ಇಲ್ಲಿ ಮುದ್ದೆಗಾಯ್ತು, ನಾನಿಲ್ಲಿ ಮುದ್ದೆ ಮಾಡೋದ್ರಿಂದ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಂಡು, ಅಂದರೆ ತೀರ ನೀರು ಅಲ್ಲ, ಒಂದು ಮೀಡಿಯಮ್ಮು, ತುಂಬ ಗಟ್ಟಿನೂ ಇಲ್ಲ, ಒಂದು ಮೀಡಿಯಮಲ್ಲಿ ನಾನು ಸಣ್ಣ ಕುಕ್ಕರ್ ಇಟ್ಕೊಂಡಿರೋದ್ರಿಂದ. ಸೊ ಇಲ್ಲಿ ನೋಡಿ, ನಮ್ಮ ಮನೇಲಿ ಯಾವ ಥರ ಅಂದರೆ ನಮ್ಮಮ್ಮ ಮಾಡೋದು ಇದೇ ಥರ. ಸೊ ನಾವು ಮಟನ್ ಅಂಗಡಿಗೆ ಹೋದಾಗ ಎಷ್ಟೋ ಜನ ಇರ್ತಾರೆ, ಎಲ್ಲರೂ ನೋಡಿರ್ತಾರೆ. ಸೊ ಮಕ್ಕಳಿಗೆ ದೃಷ್ಟಿ ಆಗಿಬಿಡುತ್ತೆ ಅಂತೇಳಿ ಕೊನೆ ಟೈಮಲ್ಲಿ ಈ ಥರ ಉಪ್ಪು ನೀರು ಹಾಕೋದು, ಈ ಥರ ಹಾಕಿ ನೀರು ಹಾಕ್ಬಿಡ್ತೀವಿ. ಸೊ ಅದೇ ಥರ ಮಾಡಬೇಕು, ಕಣ್ಣು ದೃಷ್ಟಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮನೆ ನಾನ್ ವೆಜ್ ಮಾಡಿದಾಗೆಲ್ಲ ಹೌದಲ್ವ ಅಂತ ಅಮ್ಮ ಹೇಳ್ಕೊಟ್ಟಿರೋದನ್ನ ತಾಯಿ ಮಾತು ಕೇಳಬೇಕು ಅಂತಾರಲ್ಲ, ಸೊ ನಮ್ಮಮ್ಮ ಹೇಳ್ಕೊಟ್ರೆ ನಾವು ಮಾಡ್ತೀವಿ. ಮತ್ತು ಇನ್ನೊಂದು ಏನಂದರೆ, ಚಾಕು ಬರುತ್ತಲ್ಲ, ಅದನ್ನು ಕಾಯಿಸಿ ಅದರೊಳಗೆ ಇಡ್ತಾರೆ. ಸೊ ಇಲ್ಲಿ ನನ್ನ ಮಕ್ಕಳಂತೂ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು ಅಂತ. ಇಲ್ಲಿ ನಮ್ಮ ಮೇಡಮ್ನವರಂತೂ ಫುಲ್ ನಾನ್ ವೆಜ್ ಪ್ರಿಯರವರು ನಮ್ಮಮ್ಮು. <laughs> ಅವಳಿಗಂತೂ ಈ ಥರ ಎಲ್ಲ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಸೂಪರ್ ಇಷ್ಟ. ಡಿಫ್ರೆಂಟ್ ಟೇಸ್ಟ್ ಇದೆ, ಸಕ್ಕತ್ತಾಗೈತೆ ಮಮ್ಮಿ ಅಂತ ಅಮ್ಮು ಹೇಳ್ತೀವಿ, ಚಾಪ್ಸ್ ಮಾಡೈತೆ ಅಂತ. ಯಾಕಂದರೆ ಇವಳಿಗೆ ಅಂತೂ ಸಿಕ್ಕಾಪಟ್ಟೆ ನಾನ್ ವೆಜ್ ತಿನ್ನೋದನ್ನು ಅಷ್ಟು ಅಂತ ಇದು ಮಾಡಲ್ಲ, ಬಟ್ ಅವಳಿಗೆ ಖಾರ ಇಷ್ಟ, ಸ್ವೀಟ್ ಅಷ್ಟು ಕಮ್ಮಿ.
ಬ್ಯಾಟಿಂಗ್ ಮಾಡ್ತೀನಿ.
ನಂತರ ನಮ್ಮಮ್ಮ ಸ್ವೀಟ್ ಜಾಸ್ತಿ ತಿನ್ನಲ್ಲ.
ಚೆನ್ನಾಗಿ ಮಾಡಿದ್ದಾಳೆ.
ಎಲ್ಲಿ ಕುಣಿಗಲಲ್ಲ?
ನಮ್ಮ ಮಂಜು ಹೇಳ್ತಾಯಿದ್ಲು, ನಾವು ಒಂದ್ಸಲ ಹೋಟ್ಲಲ್ಲಿ
ಕುಣಿಗಲ್ ಮಾರುತಿ ಮಿಲಿಟರಿ ಹೋಟ್ಲ್ ಅಂತಿದೆ.
ಹ್ಞೂ.
ಆ ಕೋರ್ಟ್ ಎದುರುಗಡೆ ಇದೆ.
ಕುಣಿಗಲಲ್ಲಿ ಯಾವುದೋ ಹೋಟ್ಲಲ್ಲಿ ಹೋಗಿ ತಿಂದಿದ್ರಂತೆ.
ನಾನೇನು ನೋಡ್ಕೊಂಡು ಮಾಡಿಲ್ಲ.
ಹಾಂ.
240 ಆಗಿತ್ತು ಒಂದು ಒಂದು ಪ್ಲೇಟು 240.
ಈ ಒಂದ್ಸಲ ಇವ್ರು ಮಾಡಿದ್ರು ಗೊತ್ತು, ಇದ್ರಲ್ಲಿ ನೋಡಿದ್ದೆ, ಅಡುಗೆ ಪ್ರೋಗ್ರಾಮ್
ಸೇಮ್ ಟೇಸ್ಟ್
ಗೌಡ್ರು.
ಬರುತ್ತಲ್ಲ, ಏ ಆ ಗೌಡ್ರ,
ಬಂದಿದೆ ಬೇಬಿ ಅಂತ. ನಾನು ಅದಕ್ಕೆ
ರಂಗೇಗೌಡರು.
ಆ ರಂಗೇಗೌಡರಲ್ಲ,
ಹೇಳ್ತಿದ್ದೆ, ಹಾಗಾದ್ರೆ ನನ್ನ ಇಷ್ಟು ಜನ ತಿಂತಿದ್ದೀರ, ಹಾಗಾದ್ರೆ ದುಡ್ಡು ಕೊಡಿರಿ, ನಾನು ಇಷ್ಟು ಚೆನ್ನಾಗಿ ಮಾಡಿದ್ದೀನಲ್ವ
ಇವರು ಬೆಳ್ಳುಳ್ಳಿ ಕಬಾಬು,
ಹಾಂ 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 ಹಾಂ.
ಅಂತ.
ನಮ್ಮ ಇವರು ರಾಜಣ್ಣ
ಸೊ
ರಾಜಣ್ಣ.
ಅವಾಗ ಅವರು ಹೇಳಿದ್ದು ಒಂದ್ಸಲ ನೆನಪಾಯ್ತು ನನಗೆಲ್ಲ, ಇದಾಯಿತು.
ಸಕ್ಕತ್ತಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲೇ ಹೇಗೆ ಟೇಸ್ಟ್ ಯಾವ ಥರ ಇತ್ತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ.
ಆಮೇಲೆ ಲಾಸ್ಟಿಗೆ ಓ ಕರೆಕ್ಟು, ಸಬ್ಸಿಗೆ ಸೊಪ್ಪು ಮೆಂತ್ಯ ಇದು ಪಾಲಕ್ ಸೊಪ್ಪು ಹಾಕಬೇಕು ಅಂತ ಹೇಳಿದ್ರಲ್ಲ ನೋಟು ಅವಾಗ
ಇನ್ನು ನನ್ನ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಚೆನ್ನಾಗಿ ಮಾಡಿದ್ದಾನೆ ಇಡ್ಲಿ.
ಆಯಿತಾ?
ಇವರಂತೂ ಫುಲ್ಲು ಫಿದಾ ಆಗ್ಬಿಟ್ಟಿದ್ದಾರೆ ನನ್ನ ಅಡುಗೆಗಂತೂ.
ಸೇಮ್ ಸೇಮ್ ಹೋಟ್ಲ್ ಟೇಸ್ಟಲ್ಲಿದೆ. ಅವತ್ತು ಒಂದು 6 ಪ್ಲೇಟ್ ತಿಂದಿದ್ವಿ ನಾವು ಅವತ್ತು.
ಸಕ್ಕತ್ತಾಗಿ ಬಂದೈತೆ, ಟೇಸ್ಟ್ ಮಾತ್ರ ತುಂಬ
ನಾವೆಲ್ಲ ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು.
ಮಟನ್ ಚಾಪ್ಸಾ?
ಚೆನ್ನಾಗೈತೆ ಅಂತಲೇ ಹೇಳ್ತಾಯಿದ್ರು.
ಮಟನ್ ಚಾಪ್ಸು.
ಸೊ
ಯಾರ್ಯಾರು?
ಅಲ್ಲೆಲ್ಲ ಬಾಳೆದೆಲೆ ಕೊಡ್ತಾನಲ್ಲಿ.
ಹೊರಗಡೆ ಹೋಗಿ ತಿಂದಿದ್ರೆ 240,
ಯಾರ್ಯಾರು?
ಅದೇ ಬೇಡ.
250 ರೂಪಾಯಿ ಆಗಿರೋದಂತ. ಸೊ ನಮ್ಮ ಬಾಸ್ ಅಂತೂ ಏನು ಟೇಸ್ಟ್ ಮೇಲೆ ಟೇಸ್ಟ್ ಮಾಡ್ಕೊತಿದ್ರು.
ನಾನೇ ಹೋಗಿಲ್ಲ ನಮ್ಮ ಗ್ಯಾಂಗಿಗೆ. ಬಾ, ಕಟ್ ಮಾಡಿಬಿಡಿ.
ಸೊ ಇವತ್ತಿನ ವಿಡಿಯೋ ಆಗಿತ್ತು. Okay, bye, thank you.